ನಮಸ್ಕಾರ. ಮಿಥುನ ರಾಶಿಯವರಿಗೆ 8ನೇ ಸ್ಥಾನದಲ್ಲಿ ರವಿಯ ಸಂಚಾರ. 8ನೇ ಸ್ಥಾನವನ್ನ ಋಷಿಗಳು ಅನಿಷ್ಟ ಸ್ಥಾನ ಅಂತ ಹೇಳಿದ್ದಾರೆ. ಅನಿಷ್ಟ ಸ್ಥಾನದಲ್ಲಿ ಪಾಪಗ್ರಹರು ಬಂದರು ಅಂತ ಹೇಳಿದ್ರೆ ಅನಿಷ್ಟ ಫಲಗಳು ಅನ್ನುವಂಥದ್ದು ಸ್ವಲ್ಪ ಮಟ್ಟಿಗೆ ಹೆಚ್ಚಾಗಿರುತ್ತೆ. ಎಲ್ಲ ಅನಿಷ್ಟ ಸ್ಥಾನಗಳಿಗೆ ಹೋಲಿಕೆ ಮಾಡಿ ನೋಡಿದ್ರೆ ಈ 8ನೇ ಸ್ಥಾನವನ್ನ ಹೆಚ್ಚು ಅನಿಷ್ಟ ಸ್ಥಾನ ಅಂತ ಹೇಳಿದ್ದಾರೆ. ಹಾಗಾಗಿ 8ನೇ ಸ್ಥಾನದಲ್ಲಿ ರವಿ ಬಂದಾಗ ರವಿ ತೃತೀಯಾಧಿಪತಿಯಾಗಿ, ದ್ವಿತೀಯಾಧಿಪತಿ ಕೂಡ ಒಂದು ರೀತಿ ಅವನೇ ಆಗಿ ಮತ್ತೆ 8ನೇ ಸ್ಥಾನದಲ್ಲಿ ಸಂಚಾರವನ್ನ ಮಾಡ್ತಿದ್ದಾನೆ ಅಂತಂದ್ರೆ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಹಣವನ್ನ ಇನ್ವೆಸ್ಟ್ ಮಾಡುವಂಥದ್ದಾಗಿರ್ಬೋದು, ಯಾರನ್ನಾರು ನಂಬಿ ಹಣವನ್ನ ಕೊಡುವಂಥದ್ದಾಗಿರ್ಬೋದು, ಅಥವಾ ಇನ್ನು ವಿಶೇಷವಾಗಿ ಹೇಳಬೇಕು ಅಂತಂದ್ರೆ ಈ ಗೌರ್ಮೆಂಟ್ಗೆ ಸಂಬಂಧಪಟ್ಟಿರುವಂತ ಯಾವ್ದಾದ್ರು ಕೆಲಸಾದಿಗಳನ್ನ ಮಾಡಿದ್ರೆ, ಕಾಂಟ್ರಾಕ್ಟರ್ಸು ಇತ್ಯಾದಿಗಳು ಯಾರು ಮಾಡಿದ್ರೆ ಅಂಥವರಿಗೆ ಆ ಹಣ ಬರ್ಲಿಕ್ಕೆ ಸ್ವಲ್ಪ ತಡೆ ಆಗುವಂತಹ ಸಾಧ್ಯತೆ, ಮಾಡುವಂತಹ ವೃತ್ತಿಯಲ್ಲೇ ಸ್ವಲ್ಪ ಅಪಕೀರ್ತಿ ಬರುವಂತಹ ಸಾಧ್ಯತೆ, ಅದರ ಜೊತೆಗೆ ಅನಾರೋಗ್ಯದ ವಿಚಾರವಾಗಿ ಹಣ ವ್ಯಯ ಆಗುವಂತಹ ಒಂದು ಸಾಧ್ಯತೆ ಅನ್ನುವಂಥದ್ದು ಮಿಥುನ ರಾಶಿಯವರಿಗೆ ಕಾಣಿಸುತ್ತೆ. ಹಾಗಾಗಿ ಮಿಥುನ ರಾಶಿಯವರಿಗೆ ಸ್ವಲ್ಪ ಸಂಕ್ರಾಂತಿಯ ಫಲ ಅನ್ನುವಂಥದ್ದು ನಮಗೆ ಒಂದು 60 ಭಾಗ ಸಮಸ್ಯೆದಾಯಕವಾಗಿರುವಂತಹ ಕಾರಣದಿಂದ ಮಿಥುನ ರಾಶಿಯವರು ಏನ್ ಮಾಡ್ಬೋದು? ಮಿಥುನ ರಾಶಿಯವರಿಗೆ ವಿಶೇಷವಾಗಿ ಹೇಳಬೇಕು ಅಂತಂದ್ರೆ ಕೆಂಪು ವಸ್ತ್ರವನ್ನ ದಾನವನ್ನ ಮಾಡುವಂಥದ್ದು ಮಿಥುನ ರಾಶಿಯವರಿಗೆ ವಿಶೇಷ ಫಲವನ್ನ ತಂದುಕೊಡುತ್ತೆ. ಆರೋಗ್ಯದ ವಿಚಾರ ಹೆಚ್ಚು ಕಾಳಜಿಯನ್ನು ವಹಿಸಬೇಕಾಗತ್ತೆ. ಅದರಲ್ಲೂ ಹಾರ್ಟ್ ಪೇಷಂಟ್ಸ್ಗಳು ಯಾರಿರ್ತಾರೆ ಮತ್ತೆ ಹಾರ್ಟಿಗೆ ಸಂಬಂಧಪಟ್ಟಿರೋ ಥರದ್ದು ಸಮಸ್ಯೆ ಬರಬಹುದು ಅನ್ನುವಂಥ ನಿರೀಕ್ಷಣೆಯನ್ನು ಇಟ್ಕೊಂಡಿರ್ತಾರೆ, ಬ್ಲಡ್ ಪ್ರೆಷರ್ ಇತ್ಯಾದಿಗಳಿರ್ತಕ್ಕಂಥವ್ರು ವಿಶೇಷವಾಗಿ ಇದರ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಬೇಕಾಗತ್ತೆ. ಮತ್ತೆ ಸ್ವಲ್ಪ ಯೋಗಾಭ್ಯಾಸ ಪ್ರಾಣಾಯಾಮಾದಿಗಳನ್ನ ಮಾಡೋದ್ರಿಂದ ನಮ್ಮ ಮನಸ್ಸು ಅನ್ನುವಂಥದ್ದು ನಮ್ಮ ದೇಹದ ಮೇಲೆ ಪರಿಣಾಮ ಕೊಡುತ್ತೆ ಅನ್ನುವಂಥದ್ದು ತರ್ಕಬದ್ಧ ವಿಜ್ಞಾನ ಸಿದ್ಧವಾಗಿರುವಂತಹ ವಿಚಾರ. ಹಾಗಾಗಿ ಮನಸ್ಸು ನೆಮ್ಮದಿಯಾಗಿತ್ತು ಅಂತಂದ್ರೆ ನಮಗೆ ಬರುವಂತಹ ಅನಾರೋಗ್ಯಗಳು ಕಡಿಮೆ ಅನ್ನುವಂಥದ್ದು ಇತ್ತೀಚಿನ ವೈಜ್ಞಾನಿಕವಾಗಿರುವಂತಹ ಸಂಶೋಧನೆಗಳನ್ನು ತಿಳಿಸ್ತಾ ಇದೆ. ಹಾಗೆ ಮನಸ್ಸನ್ನ ಪ್ರಶಾಂತವಾಗಿ ಇಟ್ಕೋಬೇಕು ಅಂತಂದ್ರೆ ಮನಸ್ಸು ನಿಯಂತ್ರಣ ಆಗುವಂಥದ್ದು ಉಸಿರಾಟದಿಂದ ಮಾತ್ರ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಧ್ಯಾನ ಮತ್ತೆ ಪ್ರಾಣಾಯಾಮಾದಿಗಳನ್ನ ಮಾಡೋದ್ರಿಂದ ಮಿಥುನ ರಾಶಿಯವರಿಗೆ ಶುಭ ಫಲಗಳು ಅನ್ನುವಂಥದ್ದು ಪ್ರಾಪ್ತವಾಗುತ್ತೆ. ಅದರ ಜೊತೆಗೆ ಮಿಥುನ ರಾಶಿಯವರಿಗೆ 21ನೇ ತಾರೀಕಿನಿಂದ ಹಿಡಿದು ವಕ್ರಕುಜನ ಸಂಚಾರ ಅನ್ನುವಂಥದ್ದು ಮಿಥುನ ರಾಶಿಯಲ್ಲಿ ನಡೆಯುವಂತಹ ಕಾರಣದಿಂದ ಈ ಸಂಚಾರದಿಂದ ಸ್ವಲ್ಪ ಕುಜ ಭೂಮಿ ಸತ್ವಂಚ ಭೌಮಃ ಅಂತ ಹೇಳುವಂತ ರೀತಿಯಲ್ಲಿ ಸತ್ವ ಅಂದ್ರೆ ದೇಹದಲ್ಲಿರುವಂತಹ ರಕ್ತಕ್ಕೆ ಕೂಡ ಕಾರಕನಾಗ್ತಾನೆ. ಹಾಗಾಗಿ ಅವನು ಜನ್ಮದಲ್ಲಿ ಸಂಚಾರ ಅಂದ್ರೆ ರಾಶಿಯಲ್ಲಿ ಸಂಚಾರ ಮಾಡಬೇಕಾದ್ರೆ ಒಂದಷ್ಟು ರಕ್ತ ಸಂಬಂಧವಾಗಿರುವಂತಹ ಪೀಡೆಗಳಿರುತ್ತೆ. ಹಾಗಾಗಿ ಈ ಮಿಥುನ ರಾಶಿಯವರು ಸ್ವಲ್ಪ ಅನಾರೋಗ್ಯದ ವಿಚಾರದಲ್ಲಿ ಹೆಚ್ಚು ಕಾಳಜಿಯನ್ನು ವಹಿಸಬೇಕಾಗತ್ತೆ. ಅದರ ಜೊತೆಗೆ ಈ ರಕ್ತಕ್ಕೆ ಸಂಬಂಧಪಟ್ಟಿರೋ ತೊಂದರೆ ಇರ್ತಕ್ಕಂಥವ್ರು ತುಂಬಾ ಹೆಚ್ಚು ಕಾಳಜಿಯನ್ನ ವಹಿಸಬೇಕಾಗತ್ತೆ. ಅನಾರೋಗ್ಯದ ವಿಚಾರವಾಗಿ ಖರ್ಚಾಗುವಂತಹ ಒಂದು ಸಾಧ್ಯತೆಗಳು ಹೊರತಾಗಿ ಮಿಥುನ ರಾಶಿಯವರಿಗೆ ಇನ್ನೇನು ಸಮಸ್ಯೆಗಳು ಬರಲ್ಲ. ಯಾವುದೇ ಕಾರಣಕ್ಕೂ ಹಣವನ್ನು ನಂಬಿಕೊಡುವಂಥದ್ದು, ಹೊಸದಾಗಿರುವಂತಹ ಇನ್ವೆಸ್ಟ್ಮೆಂಟ್ ಅನ್ನ ಮಾಡದೇ ಇರುವಂಥದ್ದು ಸ್ವಲ್ಪ ಈ ತಿಂಗಳು ಅವಾಯ್ಡ್ ಮಾಡುವಂಥದ್ದು ಉತ್ತಮ ಪಕ್ಷ. ಮಿಥುನ ರಾಶಿಯವರಿಗೆ ಒಳ್ಳೇದಾಗ್ಲಿ. ನಮಸ್ಕಾರ.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ 30ರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ 48 ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ devaregati.com website ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.